ಪೌರಾಣಿಕ ನಾಟಕಗಳು ನಮ್ಮ ಬದುಕಿಗೆ ಹತ್ತಿರವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಬಗಿನಗೆರೆ ಬಿಎಸ್ ಕುಮಾರ್ ಹೇಳಿದರು. ತಾಲೂಕಿನ ಬಗಿನಗೆರೆ ಗ್ರಾಮದಲ್ಲಿ ಸೋಮವಾರ ನಡೆದ ಕುರುಕ್ಷೇತ್ರ ಪೌರಾಣಿಕ ನಾಟಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನಡೆಯುವ ಪೌರಾಣಿಕ ನಾಟಕಗಳು ರಾಜ್ಯದ ಯಾವುದೇ ಭಾಗಗಳಲ್ಲೂ ನಡೆಯುವುದಿಲ್ಲ, ಅಷ್ಟು ಹಸುಹೊಕ್ಕಾಗಿದೆ ಪೌರಾಣಿಕ ನಾಟಕಗಳು. ಎಷ್ಟೇ ವೈಜ್ಞಾನಿಕತೆ ಬೆಳೆದರೂ ಅದರಲ್ಲೂ 5G ಯುಗದಲ್ಲೂ ಗ್ರಾಮೀಣ ಭಾಗದ ರೈತರು, ನಾಗರಿಕರು ನಿರಂತರವಾಗಿ ನಾಟಕಗಳನ್ನು ಪ್ರದರ್ಶಿಸಿ ಯುವ ಜನತೆಗೆ ಇತಿಹಾಸವನ್ನು ತಿಳಿಸುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ. ಇಂದಿನ ಯುವ ಪೀಳಿಗೆ ಪೌರಾಣಿಕ ನಾಟಕಗಳನ್ನು ಮರೆಯುತ್ತಾ ಪಾಶ್ಚಿಮಾತ್ಯ ಸಂಸ್ಕೃತಿಯತ್ತ ಮುಂದಾಗಿದ್ದಾರೆ. ಇಂತಹ ವೇಳೆ ಗ್ರಾಮದಲ್ಲಿ ಪೌರಾಣಿಕ ನಾಟಕ ಪ್ರದರ್ಶಿಸುವ ಮೂಲಕ ನಾಟಕದ ಮಹತ್ವ ತಿಳಿಸುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದರು. ಸಾಮಾಜಿಕ ಜಾಲತಾಣಗಳು, ಸಿನಿಮಾ, ಧಾರಾವಾಹಿಗಳಿಂದ ಇಂದು ನಾಟಕಗಳು ಕಣ್ಮರೆಯಾಗುತ್ತಿದ್ದರೂ ತಾಲೂಕಿನಲ್ಲಿ ಅಂತಹ ವಾತಾವರಣ ಇಲ್ಲ. ಅದೇ ಈ ಮಣ್ಣಿನ ವಿಶೇಷತೆಯಾಗಿದೆ. ಇಂತಹ ಪೌರಾಣಿಕ ನಾಟಕಗಳನ್ನು ನೋಡಿ ಅದರಲ್ಲಿ ಬರುವ ಉತ್ತಮ ಸನ್ನಿವೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ಕೆಲಸ ನಮ್ಮ ಮೇಲಿದೆ ಎಂದರು. ತಿಪ್ಪಸಂದ್ರ ಹೋಬಳಿ ವ್ಯಾಪ್ತಿಯಲ್ಲಿ 200ಕ್ಕೂ ಹೆಚ್ಚು ಪೌರಾಣಿಕ ನಾಟಕಗಳಿಗೆ ಸಹಕಾರ ನೀಡಿದ್ದು, ಇಲ್ಲಿ ನಡೆದ ನಾಟಕ ಎಲ್ಲೂ ಮೂಡಿಬಂದಿಲ್ಲ. ನನ್ನ ಸ್ವಗ್ರಾಮದಲ್ಲಿನ ನಾಟಕಕ್ಕೆ 60,000 ರೂಪಾಯಿ ಸಹಾಯ ಮಾಡಿದ್ದು, ಹೋಬಳಿಯ ಯಾವುದೇ ಗ್ರಾಮದಲ್ಲಿ ನಾಟಕ ಪ್ರದರ್ಶನ ನಡೆದರೆ ಸಹಕಾರ, ಪ್ರೋತ್ಸಾಹ ನೀಡುವ ಮೂಲಕ ಪೌರಾಣಿಕ ನಾಟಕ ಉಳಿವಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಬಗಿನಗೆರೆ ಗ್ರಾಮದ ಅಭಿವೃದ್ಧಿಗೆ ಶಾಸಕ ಎಚ್ಸಿ ಬಾಲಕೃಷ್ಣ 550 ಕೋಟಿ ಹಣ ಮಂಜೂರು ಮಾಡಿದ್ದಾರೆ. ಗಾಂಧಿಗರ್ನಿಂದ ಗಣೇಶನ ದೇವಾಲಯ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ 1 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಇದನ್ನ ಕೆಲವರು ತಡೆ ಹಿಡಿಸಿದ್ದಾರೆ. ಮತ್ತೆ ಶಾಸಕರನ್ನ ಸಚಿವರ ಬಳಿ ಕರೆದೊಯ್ದು 1.50 ಕೋಟಿ ಮಂಜೂರು ಮಾಡಿಸಲಾಗಿದೆ. ಭೀಮಣ್ಣನವರ ಮನೆಯಿಂದ ಕಾಲೋನಿಯವರೆಗಿನ ರಸ್ತೆ ನಿರ್ಮಾಣಕ್ಕೆ 1 ಕೋಟಿ ಮಂಜೂರು ಮಾಡಿಸಲಾಗಿದೆ. ಶಿಕ್ಷಕ ವೆಂಕಟಾಚಲಯ್ಯ ಮನೆಯಿಂದ ಭೀಮಣ್ಣನ ಮನೆಯವರೆಗಿನ ರಸ್ತೆ ಅಭಿವೃದ್ಧಿಗೆ ಹಣ ಮಂಜೂರು ಮಾಡಿಸಲಾಗಿದೆ. ಇದಲ್ಲದೆ ಆರ್ಡಿಪಿಆರ್ ಇಲಾಖೆಯಿಂದ 30 ಲಕ್ಷ ರೂಪಾಯಿ ಬಿಡುಗಡೆಯಾಗಿದೆ ಎಂದರು. ಶಾಸಕ ಎಚ್ಸಿ ಬಾಲಕೃಷ್ಣ ಗ್ರಾಮಕ್ಕೆ ಬೇಕಾದ ಎಲ್ಲಾ ಸಹಕಾರವನ್ನ ನೀಡಿದ್ದಾರೆ. ಮುಂದಿನ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಸಹಕಾರ ನೀಡುವಂತೆ ಮನವಿಯನ್ನ ಮಾಡಿದರು. ಇದೇ ವೇಳೆ ಬಿಎಸ್ ಕುಮಾರ್ ಅವರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಹೂವಿನ ಹಾರ ಹಾಕಿ ಸನ್ಮಾನಿಸಿದ್ರು. ತಿಪ್ಪಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜು, ಶಿಕ್ಷಣ ತಜ್ಞ ಡಾಕ್ಟರ್ ಬಿಎಂ ಶಿವರುದ್ರಯ್ಯ, ಆಂಜನ್ ಕುಮಾರ್, ಮಲ್ಲಪ್ಪ, ಶಿವರಾಜು, ನಾರಾಯಣ್, ನಾಗರಾಜು, ಮಹದೇವ್, ಗಂಗಣ್ಣ, ಬಿಕೆ ನಾರಾಯಣ್, ರಂಗಸ್ವಾಮಿ, ಶಿವರಾಜು, ಗಂಗಾಧರ್, ಸುದರ್ಶನ್, ಪಾಳ್ಯದ ಕುಮಾರು ಇತರರು ಇದ್ದರು.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಶ್ರೀಮಾನ್ ಅಂಜನ್ ಕುಮಾರ್ ಇದ್ದಾರೆ, ಗಂಗಾಧರ್ ಸಾಹೇಬ್ ಇದ್ದಾರೆ, ಕುಮಾರ್ ಅವರಿದ್ದಾರೆ, ನಮ್ಮ ತಿಪ್ಪಸಂದ್ರ ಪಂಚಾಯತಿಯ ಚೇರ್ಮನ್ ರಾಜು ಅವರಿದ್ದಾರೆ, ನಮ್ಮ ಯಾಲಕ್ಕಿ ಲೀಲಾತಳ್ಳಿ ಲೀಡರ್ ಸಹ ಇದ್ದಾರೆ. ನಾರಾಯಣ ಅವರು ನಮ್ಮ ಡೈರಿ ಅಧ್ಯಕ್ಷರು, ಅವರು ಸಹ ಇದ್ದಾರೆ. ಮತ್ತು ನಮ್ಮ ಎಲ್ಲ ಬೈನಗೆರೆಯ ಸುತ್ತಮುತ್ತಲ ಜನಗಳಿಗೂ, ಆ ಮುಖಂಡರುಗಳಿಗೂ ಮತ್ತು ನಮ್ಮ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನಾನು ವಂದನೆಗಳನ್ನ ಅರ್ಪಿಸ್ತೇನೆ. ಈಗ ನಾಟಕ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಬೆಳಗ್ಗೆ 7 ಗಂಟೆಯಿಂದ 8ವರೆಗೂ ಹಂಗೆ ಕೇಳಿದೆ. ಬಟ್ ದುರ್ಯೋಧನ, ಕೃಷ್ಣ, ಅರ್ಜುನ, ಭೀಮ ಎಲ್ಲ ಕಲಾವಿದರು ಚೆನ್ನಾಗಿ ನಾಟಕವನ್ನ ಮಾಡಿದ್ದಾರೆ. ನಾನು ಇಂಥ ನಾಟಕ, ನಾನು ಒಂದು 200 ನಾಟಕಕ್ಕೆ ಹೋಗಿದ್ದೀನಿ ನಮ್ಮ ತಿಪ್ಸಂದ್ರ ಜಿಲ್ಲಾ ಪಂಚಾಯತಿಲಿ. ಈ ರೀತಿ ನಾಟಕ ಎಲ್ಲೂ ಮೂಡಿ ಬಂದಿಲ್ಲ. ಒಳ್ಳೆ ನಾಟಕವನ್ನ ಆಡಿದ್ದಾರೆ. ಎಲ್ಲ ನಮ್ಮ ಯುವಕ ಮಿತ್ರರು ಎಲ್ಲರೂ ಮಾಡಿದ್ದಾರೆ. ಮತ್ತು ನಮ್ಮ ಸುಧಾ ಅವರು ಸ್ಟೇಜ್ ಬರಬೇಕು, ಬಂದಿಲ್ಲ. ಮತ್ತು ನಮ್ಮ ಕುಮಾರ್ ಪಾಳ್ಯದವ್ರು ಬಂದಿಲ್ಲ, ನಮ್ಮ ನಾರಾಯಣ PT ಅವ್ರು ಬಂದಿಲ್ಲ, ಮತ್ತು ನಮ್ಮ ಚಿಕ್ಕೇಗೌಡರು ಬಂದಿಲ್ಲ. ಎಲ್ಲ ವೇದಿಕೆ ಮೇಲೆ ಬರ್ಬೇಕು. ನಾವೆಲ್ಲ ಒಂದೇ. ಈಗ ನಾಟಕ ಸೇರಿರುವಾಗ ಎಲ್ಲ ಒಂದೇ ಪಾರ್ಟಿ ನಾವು. ದಯವಿಟ್ಟು ಬರ್ಬೇಕು. ಎಲ್ಲ ಸ್ಟೇಜ್ ಮೇಲೆ ನಮ್ಮ ನಾರಾಯಣ, ನಮ್ಮ ನಾಗರಾಜ್ PT ಎಲ್ಲ ಬರ್ಬೇಕು. ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು ಅಂತ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತೀನಿ. ನಮ್ಮ ಮಲ್ಲಪ್ಪರು, ನಮ್ಮ ಶಿವರಾಜು, ಮಹಾದೇವು ಮತ್ತು ನಮ್ಮ ಇವರು ಬರ್ಬೇಕು. ಬಂದ್ ಮೇಲೆ ಬನ್ನಿ, ದಯವಿಟ್ಟು ಬನ್ನಿ, ಸ್ಟೇಜ್ ಮೇಲೆ ಬನ್ನಿ. ಎಲ್ಲ ನಾವು ಅಣ್ತಂದರಿಗೆ ಇರ್ಬೇಕು. ಎಲ್ಲ ನಾವು ಅಣ್ತಂದರಿಗಿದ್ದು ನಾವು ಬೈನ್ಗೆರೆ ಒಂದಾಗಿ ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತೀನಿ. ಮತ್ತು ನಮ್ಮ ಬಾಲಣ್ಣನವರ ನೇತೃತ್ವದಲ್ಲಿ ಮಿನಿಮಮ್ ಅಂತ ಅಂದ್ರೆ 5.5 ಕೋಟಿ ರೂಪಾಯಿ ನಮ್ಮ ಬೈನಗಿರಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ನಮ್ಮ ಬಾಲಕೃಷ್ಣ ಅವರು. ಅದನ್ನು ನೀವು ಮೆಚ್ಕೋಬೇಕು. ಅವರಿಗೆ ನಾವು ಕೂಡ ಮುಂದೆ ಬರುವ, ನಾನೇ ನಿಂತ್ಕೊತೀನೋ ಜಿಲ್ಲಾ ಪಂಚಾಯತಿ, ಅದಕ್ಕೋಸ್ಕರ ನಾನು ನಿಲ್ಲೋದು 100ಕ್ಕೆ 99.9% ಅಲ್ಲಿ ನಾನು ಓಡ್ತಾ ಇದ್ದೀನಿ. ದಯವಿಟ್ಟು ನೀವು ನಮ್ಮ ಬೈನಗೆರೆ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನನಗೆ ಓಟ್ ಹಾಕ್ಬೇಕು. ಯಾವುದೇ ತರ ಪಾರ್ಟಿ ಬರಬಾರ್ದು. ದಯವಿಟ್ಟು ದಳ, ಬಿಜೆಪಿ, ಕಾಂಗ್ರೆಸ್ ಎಲ್ಲ ಸೇರಿ ನಾವು ಒಂದು, ನಾನು ಅವ್ರು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಅತ್ತೆ ಮಕ್ಕಳಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನಮ್ಮ ಲೋಕಿ, ಬಾಲಣ್ಣ, ನಮ್ಮ ತನ್ನು ಎಲ್ಲರಿಗೂ ಫೋನ್ ಮಾಡಿ ನಾನು ಮಾತಾಡ್ತೀನಿ. ಅವರೆಲ್ಲ ನಮ್ಗೆ ಸಹಾಯ ಮಾಡಬೇಕು. ನಮ್ಮ ದಯವಿಟ್ಟು ಇದನ್ನು ನೀವು ಅರ್ಥ ಮಾಡಿಕೊಂಡು ದಯವಿಟ್ಟು ನನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಕ್ಕೆ ಅವಕಾಶ ಮಾಡಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತೀನಿ. ದಯವಿಟ್ಟು ಬರ್ಬೇಕು, ನಾಗರಾಜ್ ಅವ್ರು ಬರ್ಬೇಕು, ಕುಮಾರ್ ನಂಬರ್ ಬರ್ಬೇಕು, ವೇಣು ಅವರು ಬರ್ಬೇಕು. ಈಗ ಒಂದು ನಾನು ಹೇಳ್ಬೇಕು ಅಂದ್ರೆ ನಮ್ಮ ಒಂದು ರೋಡು ನಮ್ಮ ಗಾಂಧಿನಗರ ಆವರಣದಿಂದ ನಮ್ಮ ಇಲ್ಲಿಗೆ ನಮ್ಮ ಗಣಪತಿ ಇದಕ್ಕೆ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ಅದು ಸಹ ಫೇಲ್ಯೂರ್ ಆಗಿ ನಮ್ಮಲ್ಲಿ ಕೆಲವಾರು ಮುಖಂಡರುಗಳು ದಳದವ್ರು ಮಾಡಿದಾರೋ, ಬಿಜೆಪಿ ಮಾಡಿದಾರೋ, ಕಾಂಗ್ರೆಸ್ ಮಾಡಿದಾರೋ ಗೊತ್ತಿಲ್ಲ. ಇಲ್ಲಿ ಯಾವುದೂ ಕಾಲೋನಿ ಇಲ್ಲ. ದಯವಿಟ್ಟು ಈ ಗ್ರಾಂಟ್ ಹಾಕ್ಬೇಡಿ ಅಂತ ನಮ್ಮಲ್ಲಿ ಡೈರೆಕ್ಟರ್ ಕೇಳ್ಕೊಂಡ್ರು. ನಾನು ನಮ್ಮ ಬಾಲಣ್ಣ ಅವ್ರನ್ನ ಕರ್ಕೊಂಡು ಮಿನಿಸ್ಟರ್ ಹತ್ರ ಹೋದೆ. ಇದು ಮಾದರಿ ರೋಡು ಸಂಪರ್ಕ ರಸ್ತೆ ಅಂತ ಮಾಡಿ 1.5 ಕೋಟಿಗೆ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದು ಬಾಲಣ್ಣನವರಿಗೆ ನಾವು ವಂದನೆಯನ್ನ ಬೈನಗೆರೆ ಎಲ್ಲ ಯುವಕ ಮಿತ್ರರು, ಅಣ್ಣ ತಮ್ಮಂದಿರು ಕಲಿಸ್ಬೇಕು. ಮತ್ತು ಇನ್ನೊಂದು ಗಾಂಧಿಗರ್ ನಮ್ಮ ಧನು ರೋಡ್, ನಮ್ಮ ಭೀಮಣ್ಣ ಮನೆಯಿಂದ ಅಪ್ ಟು ಕಾಲೋನಿ ಎಂಡು ಅಲ್ಲಿವರೆಗೂ 1 ಕೋಟಿ ಆಗಿದೆ. ಅದು ಸಹ ನಾವು ಕಾಮಗಾರಿನ ಸ್ಟಾರ್ಟ್ ಮಾಡ್ತೀವಿ. ಅದು ಆಗುತ್ತೆ, ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಸ್ಕೂಲ್ ಮಾಸ್ಟರ್ ನಮ್ಮ ವೆಂಕಟಾಚಲ ಅಂತ ಮಾಸ್ಟರ್ ಇದ್ದಾರೆ.